ಮೈಂಡ್ಫುಲ್ನೆಸ್ ಅನ್ನುವಂಥದ್ದು ನಮ್ಮ ಜೀವನದಲ್ಲಿ ಬಹಳ ದೊಡ್ಡ ಬದಲಾವಣೆ ತರ್ತತಿ. ಮಾಡೋ ಎಲ್ಲಾ ಕೆಲಸವನ್ನ ಚೈತನ್ಯ ಪೂರ್ವಕವಾಗಿ ಮಾಡಬೇಕು, ಮೈಂಡ್ಫುಲ್ ಆಗಿ ಕೆಲಸ ಮಾಡಬೇಕು. Mindful reading, mindful writing, mindful working ಅಂತ ಹೇಳ್ಕೊಂತ ಬನ್ನಿ. ಸೊ ನೀವೆಲ್ಲರೂ ಹ್ಯಾಂಡ್ ರೈಸ್ ಕೂಡ ಮಾಡಿರಿ. ಅಟ್ ಪ್ರೆಸೆಂಟ್ ಇವತ್ತಿಗೆ ನಿಮ್ಗೆ ಅದೊಂದು ಇಪ್ಪತ್ತು ದಿನ ಆತನ ಅದನ್ನ ಬಗ್ಗೆ ನೀವು ತಿಳ್ಕೊಂಡು ಟ್ವೆಂಟಿ ಡೇಸ್ ಆತ, ಹದಿನೈದು ದಿನ ಆಗೈತೆ ಅಂತ ಇಟ್ಕೊಳ್ಳೋಣ, ಓಕೆನಾ? ಸುಮ್ಮನೆ ಜಸ್ಟ್ ನಿಮ್ಮಷ್ಟಕ್ಕೆ ನೀವೇ ಅನ್ಮ್ಯೂಟ್ ಮಾಡಿ ಒಬ್ಬೊಬ್ಬರಾಗೆ ಮೈಂಡ್ಫುಲ್ನೆಸ್ ಪ್ರಾಕ್ಟೀಸ್ ಮಾಡತ್ತಿರಲ್ಲ, ಒಟ್ ಆಕ್ಚುಲ್ ಆಗಿ ನಿಮಗೆ ಏನು ಫಲಿತಾಂಶ ಬಂದೈತೆ ಅದರಿಂದ ಹೇಳ್ರಿ. ಯಶೋಧ ನಿಂಗೆ ಹೇಳ್ತಾನೆ, ಹೊಸ ಬ್ಯಾಚ್ ಬರ್ತೈತಿ, ಸೆವೆನ್ ತರ್ಟಿಗೆ ಅಟೆಂಡ್ ಆಗುವಂತೆ ಅಂತ, ಒನ್ ಟೂ ವೀಕ್ಸ್. ಹ ಅವಾಗ ನಿನಗೆ ಇಲ್ಲಿಗೇನು ಇವ್ರಿಗೆ ಒಂದು ಫೈವ್ ಸಬ್ಜೆಕ್ಟ್ ಆಗ್ಯಾವಲ್ಲ, ಅವು ನಿನಗೂ ಗೊತ್ತಾಗ್ತಾವ. ಅದಾದ್ಮೇಲೆ ತಿರ್ಗಾ ನಿಮ್ಮ ವಾಪಸ್ ಇಲ್ಲೇ ಬರುವಂತಿ ಅಂತ. ಓಕೆ,
ಹಾ ರೀ.
ಏನ್ ತಿಳ್ಕೊಂಡ್ರಿ ನೀವು ಆಕ್ಚುಲ್ ಆಗಿ ಹೇಳ್ರಿ ನೋಡೋಣ, ಬಡ ಬಡ ಹೇಳ್ರಿ, ಧ್ಯಾನ ಮಾಡಿಸ್ತೇನೆ. ನಾಳೆ ನಿಮಗ the power of visualisation ಬಗ್ಗೆ ಹೇಳ್ತೇನೆ. ಸುಪ್ರಿಯಾ, ಮೈಂಡ್ಫುಲ್ನೆಸ್ ನಿರಂತರವಾಗಿ ಪ್ರಾಕ್ಟೀಸ್ ಮಾಡಾಕತ್ತಿ, ಹೌದು?
ಹಾ ರೀ.
ಏನ್ ಅನ್ಸತತಿ?
ನಾನ ಪಾಠ ಕೇಳ್ತಿರ್ಕಿಲ್ರಿ. ಇವತ್ತ ನಮ್ ಕಾಲೇಜ್ದಾಗ welcome day ಐತ್ರಿ.
ಹಾ.
ಒಂದಿಷ್ಟ್ ಮಂದಿ ಗೆಸ್ಟ್ ಬರ್ಸಿದ್ರಿ ನಮ್ ಸರ್ ಬರ್ರಿ. ನಾನ್ ಲಾಸ್ಟ್ ಬೆಂಚಾಗ ಕುಂತೀನ್ರಿ.
ಹಾ.
ಅವ್ರ ಮುಂದ್ ಕುಂತಾರ ಕೇಳಾರ ಇಲ್ಲ ಗೊತ್ತಿಲ್ರಿ. ನಾ ಹಿಂದ್ ಕುಂತ್ ಮಾತ್ರ ಕೇಳೇನ್ರಿ. ಅವ್ರೆಲ್ಲ ಅವ್ರ ಏನೇನ್ ಹೇಳ್ಯಾರ ಅನ್ನೋದೆಲ್ಲಾ ಕೇಳೇನ್ರಿ.
ಸೂಪರ್, ಕೀಪ್ it.
ಆದ್ರ ನಾನ ಮ- ನಾ ಹಿಂದ್ ಕುಂತ ಇದನ್ ಮಾಡ್ತೀನ್ರಿ. ಈಗ ಅವ್ರ ಏನ್ ಹೇಳ್ತಾರ ಅನ್ನೋದ್ ಕೇಳ್ಬೇಕನ್ನೋ ಆಸಕ್ತಿ ಹುಟ್ಟಾತದ. ಇವತ್ ಇವತ್ತು ಲಾಸ್ಟ್ ಬೆಂಚಾಗ ಕುಂತೀನ್ರಿ ನಾನ್ರಿ.
ಹಾ.
Welcome day ಐತ್ರಿ, ಲಾಸ್ಟ್ ಬೆಂಚ್ ಕುಂತಿನ್ರಿ. ಅವ್ರ ಈ ಗೆಸ್ಟ್ಗಳು ಏನೇನ್ ಹೇಳ್ಯಾರ ನಾ ಎಲ್ಲಾ ಕೇಳ್ಕೊಂಡೇನ್ರಿ.
ಹ್ಮ್ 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 welcome day first year ಹುಡುಗರ್ದಿತ್ತನ ಅಪ್ಪಿ ಇವತ್ತು?
ಅದನ್ ಕೇಳ್ಬೇಕ್. ಹಾ ರೀ.
ಹ್ಮ್ ಹ್ಮ್ ಹ್ಮ್
ಕೇಳ್ಬೇಕನ್ನೋ ಆಸಕ್ತಿ ಹುಟ್ಟಾಕತೈತ್ರಿ. ಅವ್ರ ಏನ್ ಹೇಳ್ತಾರೋ ಏನಿಲ್ಲ ಅನ್ನೋದ್ ಕೇಳ್ಬೇಕನ್ನೋ ಆಸಕ್ತಿ ಹುಟ್ಟಾತೈತ್ರಿ.
ಹ್ಮ್ ಸೂಪರ್, ಅಡ್ಡಿ ಇಲ್ಲ, ಗುಡ್ ಲಕ್. ಲಕ್ಷ್ಮೀ ಪೂಜಾರ್.
ಸರಿ, ಮೊದಲ್ ಎಲ್ಲಾ ಕ್ಲಾಸ್ದಾಗು ನಿದ್ದೆ ಬರ್ತೈತ್ರಿ ಸರಿ. ಈಗೇನ್ ಹಂಗ ಆಗೋದಿಲ್ರಿ, ಲಕ್ಷ ಕೊಟ್ಟು ಕೇಳ್ಬೇಕಂತ ಅನ್ಸ್ತೈತ್ರಿ.
ಹಾ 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 ನಿದ್ದೆ ಬರ್ತೈತಿ ಇವಾಗ, ಆತರ ಆಗುದಿಲ್ಲ, ಲಕ್ಷ ಕೊಟ್ಟು ಕೇಳ್ಬೇಕ ಅನಸ್ತತಿ.
ಆಮೇಲೆ ಹಾ ರೀ.
ಹ್ಮ್ ಸೂಪರ್. ಮತ್ತ ಅವಿ?
ಮೊದಲ ಆರು ಆರೂವರೆಗೆ ಹೇಳ್ತೇನ್ರಿ, ಈಗ ಐದೂವರೆಗೆ ಆತು ಏಳಾಕ್ ಟ್ರೈ ಮಾಡತೇನ್ರಿ.
ಸೂಪರ್. ಮುಂಚೆ ಆರೂವರೆಗೆ ಹೇಳ್ತಿದ್ರಿ, ಇವಾಗ ಐದು ಮೂವತ್ತಕ್ಕದು ಏಳು ಟ್ರೈ ಮಾಡತ್ತೀರಿ. ಬ್ರಾಹ್ಮಿ ಮುಹೂರ್ತದ ಬಗ್ಗೆನೂ ಹೇಳೇನ ನಾ ನಿಮಗ್, ಹೇಳೇನಲ್ಲ?
ಹಾ ರೀ.
ಹೇಳೇನೋ ಇಲ್ಲೋ?
ಹಾ ರೀ, ಹೇಳಿರಿ. ಅವಾಗ ಕ್ಲಾಸಿಗೆ ಬಂದಾಗ ಹೇಳಿದ್ದೀರಿ ಸರಿ.
ಆನ್ಲೈನ್ದಾಗ ಇರೋ ಹುಡುಗರು ಅಲ್ಲ, ಅಲ್ಲಿ ಅಲ್ಲ, ಇಲ್ಲಿ ಹೇಳತ್ತನ್ನ. ಆನ್ಲೈನ್ದಾಗ ಬ್ರಾಹ್ಮಿ ಮುಹೂರ್ತದ ಬಗ್ಗೆ ನಿಮ್ಗೆ ಹೇಳೇನೋ ಇಲ್ಲೋ? ಹೇಳಿಲ್ಲ?
ಇಲ್ರಿ.
ಸರಿ, ಹಂಗಾರೆ ನಾಳೆ ಬ್ರಾಹ್ಮಿ ಮುಹೂರ್ತನ.
ಸರ್, ನಮಗ್ ಟೈಮ್ ಟೇಬಲ್ ಒಂದ್ ಹಾಕಿ.
ರೈಟ್ ರೈಟ್ ಓಕೆ. ನಾಳೆಗೆ ಹಂಗಾರೆ ವಿಜುವಲೈಸೇಷನ್ ಬದಲಾಗಿ ಬ್ರಾಹ್ಮಿ ಮುಹೂರ್ತದ ಬಗ್ಗೆನ ಹೇಳ್ತೇನೆ. ಓಕೆ, ಬ್ರಾಹ್ಮಿ ಮುಹೂರ್ತದ.
ಸರ್, ನಮಗ್ ಟೈಮ್ ಟೇಬಲ್ ಹಾಕೊಡೋ ವ್ಯವಸ್ಥೆನ ಮಾಡಿರಿ.
ಆ ಶೋರ್ ಅಪ್ಪಿ, ನನಗ ಅಂದ್ರ ಪಿ ಯು ಸಿನವ್ರಿಗೆ. ಓಕೆ ರೈಟ್, ನಾ ಏನೋ ಒಂದ್ ಮಾಡ್ತೇನೆ ಮಾಡ್ತೇನೆ ಮಾಡ್ತೇನೆ. ಉಷಾ, ಮೈಂಡ್ಫುಲ್ನೆಸ್ ಪ್ರಾಕ್ಟೀಸ್ ಮಾಡಕ್ ಶುರು ಮಾಡಿ, ಏನಾಗಿದೆ ನಿನ್ನಲ್ಲಿ?
ಅಂದ್ರ ರೀ ಸರಿ, ಮೈಂಡ್ಫುಲ್ನೆಸ್ ರೀ ಪೈಲ್ ರೀ ಪಾಠ ಆತು ಲಕ್ಷ ಕೊಟ್ ಕೇಳ್ತಿರ್ಕಿಲ್ರಿ.
ಹ್ಮ್.
ಒಂದೊಂದ್ಸಲ ಅಂದ್ರ ಬೆಳಗ್ಗೆ ಫ್ರೀ ರೀ, ಫುಲ್ ರೀ ಇಂಗ್ಲಿಷ್, ಮ್ಯಾಥ್ಸ್, ಸೈನ್ಸ್ ಹಿಂಗ್ ಇರ್ತಿತ್ರಿ.
ಹ್ಮ್.
ಅಂದ್ರ ಅವ್ನ್ ಕೇಳ್ಬಿಡೋ ಒಂದ್ ಸ್ವಲ್ಪ ತಲಿ ಒಂದ್ ಸ್ವಲ್ಪ ನುಸಿದಂಗ ಆಕೇತ್ರಿ.
ಹಾ.
ಬಟ್ ಈಗ್ರಿ ಫುಲ್ ಈಗ ಎಕ್ಸಾಮ್ ರೀ ಮಂಗ್ರಿ ಆರಾಮ್ ಇದ್ದಿರ್ಕಿಲ್ರಿ.
ಹಾ.
ಜಸ್ಟ್ ಒಂದ ಸಲ ರೀ ಫುಲ್ನೆಸ್ ಒಂದ ಸಲ ಓದ್ಕೊಂಡ್ ಹೋಗ್ರಿ ಎಕ್ಸಾಮ್ ರೀ, ಹತ್ತೊಂಬತ್ ಬಿದ್ದೈತ್ರಿ ಇಪ್ಪತ್ತಕ್ ರೀ. ಬರೇ ಒಂದ ಸಲ ಓದಿದ್ ನೆನಪ್ ಉಳ್ದೈತ್ರಿ. ಆ ಹಂಗಾಗೈತ್ರಿ ಇಂಪ್ರೂವ್ ರೀ.
ಸೂಪರ್ ಸೂಪರ್ ಸೂಪರ್. ಇದು ಆಕ್ಚುಲಿ ಬೇಕಾಗಿರೋದು ನನಗೆ. ಇದು ನಿಜವಾಗ್ಲು ಈಗ ಏನೇ ಹೇಳಿದಾರೆ ಉಷಾ, ಇದೇ ತರ ಫಾಲೋ ಮಾಡ್ಕೊಂಡು ಹೋಗು. ನಾ ಪ್ರಾಮಿಸ್ ಮಾಡ್ತಾನೆ ನಿನಗ, ನಿಮ್ಮ ಸ್ಕೂಲ್ ಒಳಗ್ ನೀನೇ ಟಾಪರ್ ಆಗಿರ್ತಿ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ವಿದ್ಯಾರ್ಥಿಗಳಲ್ಲಿ. ಡೆಫಿನೆಟ್ ಆಗಿ ಹೇಳ್ತೇನೆ ನಾ, ಶೋರ್ ಆಗಿ ಹೇಳ್ತೇನೆ. ಸೊ ಇದು ಕೀಪ್ it up. ಇಷ್ಟ ಇದ್ರ ಬಗ್ಗೆ ನಾ ಹೇಳೋದು ನಿಮಗ್. ಸುಶಾಂಕ್ <laughs> ಹೇಳ ಸುಶಾಂಕ.
ನಾವ್ ಓದಿದ್ದೇನು ನೆನಪು ಹೋಯ್ತಿರ್ಕಿಲ್ರಿ.
ಹಾ.
ಈ ಈಗ ನೆನಪು ಉಳ್ಯಾತೈತ್ರಿ. ಮೈಂಡ್ ಪೇಪರ್ ಮಾಡಿದ್ರಿ.
ಹಾ.
ಅದಕ್ರಿ ಮೊದಲ್ರಿ ಏಳ್ರಿ ಆರ್ ಮಾರ್ಕ ತಗೋತೀನ್ರಿ.
ಸ್ವಲ್ಪ ಹಿಂಗ್ ಚಂಡ್ ಮ್ಯಾಲ್ ಮಾಡ ಹುಚ್ಚ. ಏಯ್ ಶ್- ಹಾ, ಹೀಗ್ ಚಂಡ್ ಮ್ಯಾಲ್ ಮಾಡಿ ಹೇಳ. ಹಾ, ಹೇಳ.
ಏಳ ಆರ ತಗೋತೀನ್ರಿ.
ಹಾ.
ಈಗ್ರಿ ಹನ್ನೊಂದ ಹದಿಮೂರ ತಗೋತನ್ರಿ.
ಓ ಹೋ, ಅಡ್ಡಿ ಇಲ್ಲ ಲೋಗಿಡ್ಡ. <laughs> Super super. ಹಾ, ಗುಡ್ ಲಕ್.
ಹಾ.
ನಿಮ್ಮ ಅಣ್ಣಾಗಟ್ ಹೇಳ, ನಿಮ್ಮ ಅಣ್ಣನೋ ತಮ್ಮನವ?
ಅಣ್ಣಾರಿ.
<laughs> ಅಣ್ಣ ಅಣ್ಣಾಗ ನೀನ ಬಡ್ಗಿ ಮಾಡ್ತೀಯ ನೋಡು ಅಂತ. <laughs> ಎಸ್, ಓಕೆ, ಎಲ್ಲರಿಗೂ ಒಳ್ಳೇದಾಗ್ಲಿ. ಕೂತ್ಕೊಡ್ರಿ, ಸ್ಟ್ರೇಟ್ ಆಗಿ ಕೂತ್ಕೊಡ್ರಿ. ನಾಳೆ ನಾನು ನಿಮಗೆ ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಹೇಳ್ತೇನೆ. ಓಕೆ.